Hi hello friends, welcome back to my channel. ಇವತ್ತು ಡ್ರೈ ಜಿಂಜರ್ ಮತ್ತು ಧನಿಯಾ ಬಳಸಿ, ಏಲಕ್ಕಿ ಬಳಸಿ ಸೂಪರಾದ ಒಂದು ಜಿಂಜರ್ ಟೀ ಹೇಗೆ ಮಾಡೋದು, ಡ್ರೈ ಜಿಂಜರ್ ಟೀ ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಧನಿಯಾ ಕಾಳುವನ್ನು ನಾವು ಮೊದಲು ಫ್ರೈ ಮಾಡ್ಕೊಬೇಕು. ಧನಿಯಾ ಕಾಳು 2 ಟೇಬಲ್ ಸ್ಪೂನು, ಒಂದು 5 ಏಲಕ್ಕಿ, ಒಂದು ಡ್ರೈ ಜಿಂಜರ್ ಅಂದರೆ ಒಣಶುಂಠಿನ ಹಾಕ್ಕೊಬೇಕು. ಮತ್ತು ಮೆಣಸು ಇಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಸುಮ್ಮನೆ ಲೈಟಾಗಿ ರೋಸ್ಟ್ ಆದರೆ ಸಾಕು. ನೋಡಿ, ಈ ಥರ ಒಂದು ಪ್ಯಾನಲ್ಲಿ ಹಾಕಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡೋದ್ರಿಂದ ನೀವು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿದರೆ ಬೇಗ ಪುಡಿಯಾಗುತ್ತೆ. ಮತ್ತು ನೀವು ಕಾಫಿ ಮಾಡಿದರೆ ಇದರಲ್ಲಿ ಡ್ರೈ ಜಿಂಜರ್ ಕಾಫಿ ತುಂಬ ಚೆನ್ನಾಗಿರುತ್ತೆ. ನೆಗಡಿ, ಕೆಮ್ಮು ಇದಕ್ಕೆಲ್ಲ ತುಂಬ ಒಳ್ಳೆಯದು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಮಿಕ್ಸಿ ಜಾರಿಗೆ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಆದಷ್ಟು ನಯಸ್ಸಾಗಿ ಪುಡಿ ಮಾಡ್ಕೊಳ್ಳಿ. ನಾನು ನೋಡಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ನಯಸ್ಸಾಗಿ ಪುಡಿ ಮಾಡ್ಕೊಳ್ಳೋಣ. ಇದನ್ನು ಸುಕ್ಕುಮಲ್ಲಿ ಕಾಫಿ ಅಂತ ಹೇಳ್ತಾರೆ. ಪ್ಯಾಕೆಟಲ್ಲಿ ಕೂಡ ಸಿಗುತ್ತೆ ಆಚಿ ಮಸಾಲದಲ್ಲಿ. ಅದಕ್ಕಿಂತ ನೀವು ಮನೇಲಿ ಟ್ರೈ ಮಾಡ್ಕೊಳೋದು ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈ ಥರ ಪುಡಿ ಮಾಡ್ಕೊಂಬಿಟ್ಟು ಒಂದು ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೆಗಡಿ ಬಂದಾಗ, ಕೆಮ್ಮು ಬಂದಾಗ, ತಲೆನೋವು ಇದ್ದಾಗೆಲ್ಲ ಈ ಕಾಫಿ ಮಾಡ್ಕೊಂಡು ಕುಡಿದ್ರೆ ರಿಲ್ಯಾಕ್ಸ್ ಅನ್ನುತ್ತೆ. ಮತ್ತು ಕೋಲ್ಡು ಸಹ ಸರಿಯಾಗುತ್ತೆ, ತಲೆನೋವು ಸಹ ಸರಿಯಾಗುತ್ತೆ. ಈ ಒಂದು ಕಾಫಿ ಕುಡಿಯೋದ್ರಿಂದ ತುಂಬ ಹರ್ಬಲ್ ಕಾಫಿ ಥರನೇ ಇರುತ್ತೆ. ನೋಡಿ, ಇವಾಗ ಬೆಲ್ಲ ಹಾಕ್ಕೊತಿದ್ದೀನಿ. ನೀರಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ನೀರು ಇಟ್ಬಿಟ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಓಲೆ ಬೆಲ್ಲ ಇದ್ದರೆ ಓಲೆ ಬೆಲ್ಲ ಹಾಕ್ಕೊಳ್ಳಿ. ನೋಡಿ, ಈಗ ಪುಡಿ ಮಾಡಿಟ್ಟಿರ್ತೀವಿ, ಎಷ್ಟು ನಯಸ್ಸಾಗಿದೆ ಅಂತ. ಇದನ್ನು ಒಂದು 1/4 ಟೇಬಲ್ ಸ್ಪೂನ್ ಅದು ಆ ನೀರಲ್ಲಿ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಸೋಸ್ಬೇಕು. ತುಂಬ ಸ್ಟ್ರೈನ್ ಮಾಡ್ಕೊಳೋಣ. ಇದನ್ನು ಸೋಸ್ಬಿಟ್ಟಿದ ನಂತರ ಕುಡಿದ್ರೆ ಸಖತ್ತಾಗಿರುತ್ತೆ. ಗಂಟ್ಲಿಗೂ ಸಹ ಕಿರಿಕಿರಿ ಅನಿಸೋದು, ಗಂಟ್ಲಲ್ಲಿ ನೆಗಡಿ ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದು. ನೀವು ಈ ಥರ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಬೋದು, ತಿಂಗಳಾನುಗಟ್ಟಲೆ ಇಟ್ಕೊಬೋದು ನೀವು. ಅಂತ ತುಂಬ ಇಡಬೇಡಿ, ಒಂದು 2 ತಿಂಗಳು ಇಟ್ಕೊಬೋದು ನೀವು ಇದನ್ನು. ಯಾಕಂದರೆ ಇದರ ಘಾಟೆಲ್ಲ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಸ್ಟೋರ್ ಮಾಡಿ ಇಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಈ ಥರ ಮಾಡಿಟ್ಬಿಟ್ಟು ಇಟ್ಕೊಬೇಕು. ಒಂದು 2 ತಿಂಗಳು ನೀವು ಬಳಸ್ಬೋದು. ಆಮೇಲೆ ಅದರಲ್ಲಿರೋ ಇದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೊಬೇಕು. ಈಗ ನೋಡಿ, ನಾನು ಈ ಥರ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಒಂದು ಕಡೆ ಈ ಕಾಫಿ ಸಹ ಕುದೀತಾ ಇದೆ. ಚೆನ್ನಾಗಿ ಕುದ್ಬಿಟ್ಟು ಅದರಲ್ಲಿರೋ ಅಂಶ ಎಲ್ಲ ಎಳಿಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಸೋಸ್ಕೊಂಬಿಡೋಣ. ನೋಡಿ, ಈ ಥರ ಕುದ್ದು ಈ ಕಲರ್ ಬಣ್ಣ ಚೇಂಜ್ ಆದ ನಂತರ ಇದನ್ನು ಸೋಸ್ಕೊಬೇಕು. ನೋಡಿ, ನಾನೀಗ ಒಂದು ಲೋಟ ಆದಷ್ಟು ಈ ಒಂದು ಡ್ರೈ ಜಿಂಜರ್ ಮತ್ತು ಧನಿಯಾ ಮೆಣಸು ಹಾಕಿ ಹೇಗೆ ನಾವು ಕಾಫಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ನಲ್ಲ, ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ಇವಾಗ ಲೋಟಕ್ಕೆ ಹಾಕಿ ಸರ್ವ್ ಮಾಡಿದರೆ ಸೂಪರಾದ ಡ್ರೈ ಜಿಂಜರ್ ಕಾಫಿ ರೆಡಿಯಾಗುತ್ತೆ. ಇದನ್ನು ನೀವು ಮನೇಲೂ ಸಹ ಟ್ರೈ ಮಾಡಿ ನೋಡಿ. ತುಂಬ ಹೆಲ್ದಿ ಮತ್ತು ತುಂಬ ಹೆಲ್ತಿ ಕೂಡ ಒಳ್ಳೆಯದು. ಕೆಮ್ಮು ನೆಗಡಿ ಇದ್ದಾಗ, ತಲೆನೋವು ಇದ್ದಾಗ, ತುಂಬ ಸೈನಸ್ ಪ್ರಾಬ್ಲಮ್ ಇರೋರಿಗೆಲ್ಲ ತುಂಬ ರಿಲೀಫ್ ಅನಿಸುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ಥರ ಅನ್ನಿಸ್ತು, ಯಾವ ಥರ ಈ ಕಾಫಿ ಫೀಲ್ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದು ಹೆಲ್ತಿಗೆ ಕೂಡ ಒಳ್ಳೆಯದು. ಧನ್ಯವಾದಗಳು ಫ್ರೆಂಡ್ಸ್.